ಇನ್ನು ನಾಗರ ನಾಗರನ ನವಿಲೆ ಅನ್ನುವಂಥ ಗ್ರಾಮದ ನಾಗದೇವರ ಮೊರೆ ಹೋಗಿದ್ದಾರೆ dk shivakumar ಅವರು. ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ dk shivakumar. ಹಾಸನದ ಪ್ರಸಿದ್ಧ ನಾಗರ ನವಿಲೆ ಗ್ರಾಮದ ದೇಗುಲಕ್ಕೆ ಭೇಟಿ ಕೊಟ್ಟಿರೋದು. ಈ ದೇಗುಲದ ಬಗ್ಗೆ ಸಾಕಷ್ಟು ಇತಿಹಾಸ ಇದೆ, ಸಾಕಷ್ಟು ರಾಜಕಾರಣಿಗಳು ಇದನ್ನ ನಂಬ್ತಾರೆ. ಅಮಾವಾಸ್ಯೆ ಪ್ರಯುಕ್ತ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ dk shivakumar ಅವರು. ನಾಗದೇವರು ಹಾಗೂ ಹಂದನಕೆರೆ ದೇವರಿಗೆ ವಿಶೇಷ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಯಾವುದೇ ಎಸ್ಕಾರ್ಟ್ ವಾಹನವಿಲ್ಲದೆ ಖಾಸಗಿ ವಾಹನದಲ್ಲಿ ಭೇಟಿ ಕೊಟ್ಟಿರೋದು D C M D K Shivakumar ಅವರು ಈ ಒಂದು ದೇವಸ್ಥಾನಕ್ಕೆ. ಡಿಸಿಎಂ ಡಿಕೆ ಶಿವಕುಮಾರ್ಗೆ ಜೆಡಿಎಸ್ ಶಾಸಕ ಸಿಎನ್ ಬಾಲಕೃಷ್ಣ ಸಾಥ್ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಯಾವುದೇ ಎಸ್ಕಾರ್ಟ್ ವಾಹನ ಇಲ್ಲ, ಅವರು ಖಾಸಗಿ ವಾಹನದಲ್ಲಿ, ಇದೊಂದು ಖಾಸಗಿ ವಿಸಿಟ್ ಅಥವಾ ಖಾಸಗಿಯಾಗಿ ತಾವು ದೇವರ ದರ್ಶನಕ್ಕೆ ಹೋಗಿದ್ದು ಅಂತಾನೆ ಹೇಳ್ಬೋದು. ಅಂದ್ರೆ ಎಸ್ಕಾರ್ಟನ್ನು ಬಳಸಿಲ್ಲ ಅಥವಾ ಬೆಂಬಲಿಗರು ಅಥವಾ ಅವರ ಸೆಕ್ಯೂರಿಟಿ ಯಾರೂ ಕೂಡ ಇಲ್ಲ, ಅವರು ತಮ್ಮ ಖಾಸಗಿ ವಾಹನದಲ್ಲಿ ಹೋಗಿ ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಈ ಒಂದು ದೇವಸ್ಥಾನ ಸಾಕಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಈ ಹಿಂದೆ ಯಡಿಯೂರಪ್ಪನವರು ಸಿಎಂ ಆಗುವ ಮುನ್ನ ಇದೇ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟಿದ್ರು. ತದನಂತರದಲ್ಲೇ ಅವರು ಸಿಎಂ ಹುದ್ದೆಗೆ ಏರಿತು. ಹಾಗಾಗಿ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ D C M D K Shivakumar ಅವರು ಈ ದೇವರ ಮೊರೆ ಹೋಗಿರೋದು. ಮೈತ್ರಿ ಸರ್ಕಾರ ಪತನ ವೇಳೆ ದೇಗುಲಕ್ಕೆ ಭೇಟಿ ಭೇಟಿ ನೀಡಿದ್ರು ಬಿ ಎಸ್ ಯಡಿಯೂರಪ್ಪ. ನೋಡಿ, ತದನಂತರದಲ್ಲೇ ಮುಂದಿನ ಐದು ವರ್ಷ ಸಿಎಂ ಆಗಿ ಬಿ ಎಸ್ ಯಡಿಯೂರಪ್ಪ ಅವರು ಕಾರ್ಯನಿರ್ವಹಿಸಿದ್ರು. ಇದೀಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಆಗ್ತಾ ಇದೆ. ಅದರ ಬೆನ್ನಲ್ಲೇ D C M D K Shivakumar ಅವರು ಈ ದೇವಸ್ಥಾನಕ್ಕೆ ಭೇಟಿ ನೀಡಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಪದೇ ಪದೇ D C M D K Shivakumar ಅವರು ಕೊಡ್ತಾ ಇರುವಂತ ಹೇಳಿಕೆಗಳನ್ನ ನೀವು ಗಮನಿಸಿದ್ದೀರಾ. ಶ್ರಮಕ್ಕೆ ಪ್ರತಿಫಲ ಸಿಗದೆ ಇರಬಹುದು, ಬಟ್ ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಗುತ್ತೆ ಅಂತೇಳಿ ಪ್ರತಿ ಬಾರಿ ಕೂಡ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದಾಗ ಹೇಳ್ತಾನೆ ಇದ್ರು. ಕುಂಭಮೇಳದಲ್ಲಿ ಭಾಗಿಯಾದ್ರು, ಟಿ ನರಸೀಪುರದಲ್ಲಾದಂಥ ಕುಂಭಮೇಳದಲ್ಲೂ ಭಾಗಿಯಾದ್ರು. ಮೂರು ಸಲ ಮುಳುಗಿ ಅಂದ್ರೆ ಆರು ಸಲ ಮುಳುಗಿದ್ರು. ಅನೇಕ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ಸಭೆ ಸಮಾರಂಭಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎಲ್ಲ ಸಮುದಾಯದ ನಾಯಕರನ್ನು, ಎಲ್ಲ ಸಮುದಾಯದ ಮತಗಳನ್ನು ಸೆಳೆಯುವಂತ ನಿಟ್ಟಿನಲ್ಲಿ ಒಂದಷ್ಟು ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಒಂದು ನಾಗರ ನವಿಲೆ ಅನ್ನುವಂಥ ದೇವಸ್ಥಾನ ಏನಿದೆ, ಸಿಎಂ ಆಗುವ ಮುನ್ನ ಬಿ ಎಸ್ ಯಡಿಯೂರಪ್ಪನವರು ಇದೇ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು. ಮೈತ್ರಿ ಸರ್ಕಾರ ಪತನ ಆಗಿ ಬಿ ಎಸ್ ಯಡಿಯೂರಪ್ಪನವರು ಐದು ವರ್ಷಗಳ ಕಾಲ ಸಿಎಂ ಆಗಿ ಕಾರ್ಯನಿರ್ವಹಿಸುವ ಮುನ್ನ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು. ಹಾಗಾಗಿನೇ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ ಡಿಸಿಎಂ ಅವರ ಭೇಟಿ ಕೂಡ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈಗಾಗಲೇ ಸಿಎಂ ಬದಲಾವಣೆಯ ಚರ್ಚೆ ರಾಜ್ಯದಲ್ಲಿ ನಡೀತಾ ಇದೆ. ಅದರ ಬೆನ್ನಲ್ಲೇ D C M D K Shivakumar ಅವರು ನಾಗರನವಿಲೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಯಾತಕ್ಕಾಗಿ, ಏನ್ ಕಾರಣ ಇರಬಹುದು?
ಸೌಖ್ಯ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ನಾಗರ ನವಿಲೆ ಗ್ರಾಮದಲ್ಲಿರ್ತಕ್ಕಂತಹ ನಾಗದೇವರ ಮೊರೆಯನ್ನು ಹೋಗಿದ್ದಾರೆ ಉಪಮುಖ್ಯಮಂತ್ರಿ dk shivakumar. ಈಗಾಗಲೇ ರಾಜ್ಯದಲ್ಲಿ ಒಂದ್ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಸಾಕಷ್ಟು ಚರ್ಚೆ ಶುರುವಾಗ್ತಾ ಇದೆ. ಅಂದ್ರೆ ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಶುರುವಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ dk shivakumar ಅವರು ಈ ನಾಗದೇವರ ಪೂಜೆ ಮಾಡ್ಲಿಕ್ಕೆ ವಿಶೇಷವಾಗಿ ಅದರಲ್ಲೂ ಎಸ್ಕಾರ್ಟ್ ವಾಹನವಿಲ್ಲದೆ ಯಾವುದೇ ಯಾರಿಗೂ ಕೂಡ ಗೊತ್ತಾಗದ ರೀತಿಯಲ್ಲಿ ಬಂದು ಪೂಜೆ ಮಾಡಿರುವಂತಹ ವಿಜುವಲ್ ಟಿವಿ ಫೈವ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಹಿಂದೆ ಮೈತ್ರಿ ಸರ್ಕಾರ ಬೀಳುವ ಹಂತದಲ್ಲಿದ್ದಂತಹ ಸಂದರ್ಭದಲ್ಲಿ ಬಿ ಎಸ್ ಯಡಿಯೂರಪ್ಪ ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಭೇಟಿ ನೀಡಿ ವಿಶೇಷವಾದಂತಹ ಪೂಜೆ ಸಲ್ಲಿಸ್ತಾರೆ. ಪೂಜೆ ಸಲ್ಲಿಸಿದ ನಂತರ ಮತ್ತೆ ರಾಜ್ಯದ ಸಿಎಂ ಕೂಡ ಆಗ್ತಾರೆ. ಐದು ವರ್ಷ ಬಿಜೆಪಿ ಸರ್ಕಾರ ಸಂಪೂರ್ಣವಾಗಿ ಆ ಸರ್ಕಾರ ತನ್ನ ಅಧಿಕಾರ ಅವಧಿಯನ್ನು ಕೂಡ ಸಂಪೂರ್ಣ ಮಾಡುತ್ತೆ. ನಂತರದಲ್ಲಿ ಮತ್ತೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ಅವರು ಕೂಡ ಸಿಎಂ ಆಗಿ ಅಧಿಕಾರವನ್ನು ಅನುಭವಿಸಿದ್ದಾರೆ. ತದನಂತರದಲ್ಲಿ ಅವರ ಗುರುಗಳ ಕಾಡಸಿದ್ದೇಶ್ವರ ಮಠದ ಸ್ವಾಮೀಜಿ ಏನಿದ್ದಾರೆ ಅವರ ಆ ಅಣತಿಯಂತೆ ಅವರ ಆಶೀರ್ವಾದ ಪಡೆದು ನಂತರ ನಾಗರ ನವಿಲೆ ದೇವಸ್ಥಾನಕ್ಕೆ ಅಂದ್ರೆ ನಾಗರ ದೇವಸ್ಥಾನಕ್ಕೆ ಭೇಟಿ ನೀಡಿರುವಂತದ್ದು, ವಿಶೇಷವಾಗಿ ಪೂಜೆ ಮಾಡಿರುವಂತಹ ಆ ದೃಶ್ಯ ಕೂಡ ಈಗಾಗಲೇ ಲಭ್ಯವಾಗಿದೆ. ಸುಮಾರು ಹದಿನೈದು ನಿಮಿಷಗಳ ಕಾಲ dk shivakumar ಅವರು ನಾಗರ ದೇವಸ್ಥಾನಕ್ಕೆ ಪೂಜೆ ಮಾಡಿರುವಂತದ್ದು, ಜೊತೆಗೆ ಹಂದನಕೆರೆ ದೇವಸ್ಥಾನಕ್ಕೂ ಕೂಡ ಪೂಜೆ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಸಾಕಷ್ಟು ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗುತ್ತೆ ಅನ್ನುವ ಚರ್ಚೆಗಳು ಕೂಡ ಸಾಕಷ್ಟು ಆರಂಭವಾಗಿತ್ತು. ಆ ಹಿನ್ನೆಲೆಯಲ್ಲಿ ಈ ದೇವಸ್ಥಾನಕ್ಕೆ ಬಂದ್ರೆ ಎಲ್ಲೋ ಒಂದ್ ಕಡೆ ಒಳ್ಳೇದಾಗುತ್ತಾ ಅನ್ನುವ ಆ ಒಂದು ಗುರುಗಳ ಆಶೀರ್ವಾದ ಅಂದ್ರೆ ಗುರುಗಳ ಸಲಹೆಯಂತೆ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿರುವಂತದ್ದು.
Okay, thank you Prakash ಮಾಹಿತಿಗೆ.
okay.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನ ಅನುಮೋಡೆ ಭಕ್ತಿಯಲಿ ಅನುದಿನ.